ನಾವು ಸುಮ್ಮನೆ ಬಿಡಲ್ಲ. ಅದಕ್ಕೆ ಹೇಳ್ತಾ ಇದ್ದೀನಿ, ಏನು ನಿಮ್ಮ ಚಟುವಟಿಕೆ ಇದೆ ಸುಮ್ಮನೆ ತೆಪ್ಪಗೆದ್ದು ಸರಿಯಾದ ರೀತಿಯಿಂದ ಜೀವನ ಮಾಡಿದ್ರೆ ನಿಮ್ಗೂ ಒಳ್ಳೇದು, ನಮಗೂ ಒಳ್ಳೇದು. ಇಲ್ಲ ಅಂತಂದ್ರೆ ಈಗಾಗಲೇ ಗೊತ್ತಿದೆ ನಿಮ್ಗೆ ಯಾರ್ಯಾರ ಮೇಲೆ ಏನೇನು ಕ್ರಮ ಕೈಗೊಂಡಿದ್ದೀವಿ ಅಂತೇಳಿ, ಎಷ್ಟು ಮಂದಿನ ವಾಪಸ್ ಕಳಿಸಿದೀವಿ ಅದು ಗೊತ್ತಿದೆ ನಿಮಗೆ. ಗಡಿಪಾರಾದ್ರೆ ಒಂದು ವರ್ಷ ಗಟ್ಟಲೆ ನಿಮ್ಮನ್ನ ಇಲ್ಲಿ ವಾಪಸ್ ಬರಲ್ದಂಗ ಮಾಡುವಂತ ಕಾನೂನು ಅದನ್ನು ಸಹಿತ ನಾವು ಜರುಗಿಸ್ಲಿಕ್ಕೆ ಮಾಡ್ತಾ ಇದ್ದೀವಿ.
ಯಾಕೆ ಏನು ಹೆದರ್ಸ್ಬೇಕಾ ನೀವು? ಮತ್ತೆ ಯಾಕೆ ಆ ಥರ ಕಟಿಂಗ್ ಮಾಡ್ಸಕ್ಕೆ ಬರಲ್ಲ? ಯಾವ ಕೇಸ್ ನಿಂದು? ಹಾಂ,
ಈ ಸೆಂಟಾಗಲ್ಲ, ಯಾವ ಕೇಸ್ ಹೇಳಲಿ?
ನೋಡಿ ಒಂದು ಹಾಕ್ತಾರೆ ನೋಡಿ ಒಂದು ಬಾಯ್ ಕಡೆ.
ಯಾಕೆ ನೀಟಾಗಿ ಇರೋಕ್ಕಾಗಲ್ವಾ?
ಏನಾಗಿದೆ?
ಎಲ್ಲ ಕೇಳಿದಾಗ ಏನೋ ಒಂದು ಬಂದ್ಬಿಡ್ತಿದೆ. ಏನು ಹೆಸರು? ಕಲ್ಕೆರೆ.
ಏನು ಕೇಸ್ ನಿನ್ನ ಮೇಲೆ? ಹಾಂ, ಅವನೇ ಅವನು. ಹ್ಞೂ
ತಲೆ ಇತ್ತಲೇ.
ಏನು ಮಾಡ್ತೀರಿ ದಂಧೆ ನಿಂದು? ಹಾಂ, ಈಗೇನು ಕೆಲಸ ಮಾಡ್ತೀಯ?
ರವಿ ಸ್ವಲ್ಪ ಹಿಂದೆ ಬಾ ರವಿ.
ಡ್ರೈವಿಂಗ್ ಲೈಸೆನ್ಸ್ ಇದೆಯಾ? ಅದನ್ನ ಸರಿಯಾಗಿ ಮಾಡ್ತಾ ಇದೆಯಾ? ಹಾಂ, ಮತ್ತು ಅದು ಯಾರೋ ರೌಡಿಗಳು ಸೇರಿಕೊಂಡು ಯಾರೋ ಅಮಾಯಕರನ್ನ ಎಲ್ಲ ಇದನ್ನ ಮಾಡೋದು. ಅವ್ನು ನೋಡ್ರಿ, ಬಾಯಲ್ಲಿ ಮುಂದೆ ನೋಡ್ರಿ, ಇವನ್ನೆಲ್ಲ ಹಿಂಗೆ ಹಿಡ್ಕೊಂಬರ್ತೀರಿ ನೀವು.
ನಿನ್ನ ಹೆಸರೇನಾ?
ಏನಾಗಿದೆ ಮುಖ ನೋಡು ನಿಂದು. ಏ ಎಲ್ಲಿದ್ದಾನ್ರಿ ಇವನು?
ರಾಜು ಎಲ್ಲ ಮನೆ?
ಎಲ್ಲಿ ಇರ್ತಾನೆ ಅಲ್ಲೇ ಬನ್ನಿರ್ತ ನೀವು ಅಲ್ಲೇ ಎಂತ ನೋಡ್ಕೊಂಡು ಹಂಗೆ ತಿರ್ಗಾಡ್ತೀರ ನೀವು? ಹಾಂ
ರವಿ
ಭಾಳ ಬೇಚರ್ ನೋಡ್ತಾರೆ ಮಕ್ಕಳ. ನಿಂದೇನು ಕೇಸು? ಯಾವ್ರದ್ದು? ನೀನು ಯಾವ್ರವನು? ಬಿಲ್ವಾರ.
ಏನು ಕೆಲಸ ಮಾಡ್ತಾರ?
ಕಲ್ಕೇರಿ. ಎಲ್ಲ ಗಲಾಟೆ ಕೇಸ್ ಹೇಳ್ತಾರೆ. ರೇಪ್ ಕೇಸ್ ಯಾವ್ದು?
ಲೋಕಲ್ಲೇ ಒಬ್ಬ
ರೇಪ್ ಕೇಸ್
ಈ ಕಡೆನೇ ಎಲ್ಲ ಒಂದ್ ಕಡೆ.
ಈ ಕಡೆ ಬಂದ್ರಪ್ಪ.
ನಡೀರಿ, ಆ ಕಡೆ ಹೋಗ್ಬಿಡ್ರಿ ಎಲ್ಲ.
ಯಾರ್ಯಾರು ಸುನೀಲ್ ಮಾಡೋ ಕೇಸ್ನಲ್ಲಿದ್ದವರು?
ನಂಜಪ್ಪ ಮನೋಜ್. ಏನು ಹೆಸರು? ಹಾಂ, ನಂಜಪ್ಪ ಸರ್.
ಯಾರು ನಂಜಪ್ಪ?
ಮುಂದೆ ಬಾ, ಹಿಂದೆ ಹೋಗು, ಹಿಂದೆ ಹೋಗು.
ನೋಡ ನನ್ನ ಮಗನಿಗೆ.
ನಂಜಪ್ಪ. ನಿನ್ನ ಹೆಸರೇನು? ಸೂರ್ಯ ತೇಜಸ್ ಅಲಿಯಾಸ್ ತಿಕ್ಕಲ್ ಸೂರಿ. ನೀನೇ ತಾನೇ? ಅದೇ ತಾನೇ ಕರೆಯೋದು ನೀನು ಅಡ್ಡ ಹೆಸರು, ಪ್ರೀತಿಯಿಂದ ಎಲ್ಲ ಜನ ಕರೆಯೋದು.
ಮನೋಜಲ್ಲಿ.
ಸರ್, ಅವನು ಆಪ್ಷನಿಂಗಲ್ಲಿ ಒಂದು ಶ್ಯೂರಿಟಿ ಕಟ್ಸಿಲ್ಲ ಅಂದ್ಬಿಟ್ಟು ಫೋನ್ ಕಾಂಟ್ಯಾಕ್ಟಲ್ಲಿ.
ಸಿಗ್ತಿಲ್ಲ. ಯಾವ್ಯಾವ ಇದರಲ್ಲಿ ಇನ್ಸ್ಟಾಗ್ರಾಮ್ನಲ್ಲಿ ಇದ್ದಾರೆ? ಇನ್ಸ್ಟಾಗ್ರಾಮ್ನಲ್ಲಿ.
ಇನ್ಸ್ಟಾಗ್ರಾಮಲ್ಲಿ ಯಾರು ಇದ್ರೆ ಕೈ ಹತ್ರ ಲೇ.
ಮನೋಜನ್ ಫಾಲೋವರ್ಗಳು ಯಾರ್ಯಾರು?
ಫಾಲೋ ಎಲ್ಲಾರ್ದು ಹೋಯ್ತಾನೆ.
ಯಾರ್ಯಾರು ಇದ್ದಾರೆ? ಯಾರು ಇಲ್ಲ ಕೈ ಎತ್ತಿ. ನಮ್ಮ ಕಡೆ ಇದೆ ಲಿಸ್ಟ್, ಲಿಸ್ಟ್ ಇದೆ.
ನಂಚೂರಿಂದ ಬನ್ನಿ.
ನಮ್ಮ ಕಡೆ ಲಿಸ್ಟ್ ಇದೆ.
ಪಕ್ಕ ಫಾಲೋವರ್ ಸರ್.
ಮಾಡ್ರಿ, ನಾನು ಮಕ್ಕಳ ನೋಡ್ತೀನಿ, ಒಬ್ಬೊಬ್ಬನಿಗೆ ಹಾಕ್ತೀವಿ.
ಇವನೆಲ್ಲ
ಇನ್ಸ್ಟಾಗ್ರಾಮ್ನಲ್ಲಿ ಯಾವ ಮೇಂಟೈನ್ ಮಾಡ್ತಾರಾ? ಹಾಂ, ಇನ್ಸ್ಟಾಗ್ರಾಮ್ನಲ್ಲಿ ವಿಡಿಯೋ ಪೋಸ್ಟ್ ಮಾಡಿದ ಯಾವ ಗೊತ್ತಿದೆ ನಮಗೆ.
ಸುನೀಲ್ ಹಾವೇರಿ.
ಬರ್ತೀವಿ ಸದ್ಯದಲ್ಲಿ, ಒಬ್ಬೊಬ್ಬನಿಗೆ ಹಾಕ್ತೀವಿ. ವಿಡಿಯೋ ಹಾಕಿ ಹೀರೋಯಿಸಮ್ ತೋರಿಸ್ತಾರ ಸೋಷಿಯಲ್ ಮೀಡಿಯಾದಲ್ಲಿ? ತೋರಿಸಿ ನೋಡೋಣ ತಾಕತ್ತಿದ್ರೆ ಹೊರಗಡೆ. ಯಾವನೋ ಹೀರೋ ಅಂತೆ, ಯಾವನೋ ಇದಂತೆ, ಬೆಂಕಿ ಅಂತೆ, ಗಾಳಿ ಅಂತೆ. ಪ್ರತಿಯೊಬ್ಬರು ಏನೇನು ಮಾಡ್ತಾ ಇದ್ರಿ ಅಂತೇಳಿ ವಾಚ್ ಮಾಡ್ತಾ ಇದ್ವಿ ಮಕ್ಕಳ. ಪ್ರತಿಯೊಬ್ಬರಿಗೆ ಹಾಕ್ತೀವಿ. ಹಾಂ, ಏನು ಸೋಷಿಯಲ್ ಮೀಡಿಯಾದಲ್ಲಿ ಹವಾ ಕ್ರಿಯೇಟ್ ಮಾಡ್ತಾರೆ? ಇನ್ನೋಸೆಂಟ್ ಹುಡುಗರಿಗೆಲ್ಲ ಹಾಂ ದಾರಿ ತಪ್ಪಿಸ್ತಾರೆ ಎಲ್ಲರೂ ಸೇರಿ. ಯಾವ್ಯಾವ ಇದಾರೆ ಗೊತ್ತಿದೆ ನಮಗೆ, ಇದೆ ಎಲ್ಲ ಗೊತ್ತಿದೆ ಯಾವ್ಯಾವ ಏನೇನು ಮಾಡ್ತಾ ಇದ್ದಾರೆ ಅಂತ. ಮಾಡಿ ನೋಡ್ತೀವಿ ನಾವು.
ನಿನ್ನ ಹೆಸರು?
ಹಿಂದೆ ಬರಮ್ಮ.
ನಿನಗೂ ಹೇಳಿದ್ನಲ್ಲ ನಾವು, ನಿನ್ನ ಆಕಾರ ಬದಲಾಯಿಸ್ಕೋಬೇಕಂತ.
ಸಿನಿಮಾ ಕಂಟಿನ್ಯೂಟಿ ಇದೆ.
ಹಾಂ.
ಸಿನಿಮಾ ಕಂಟಿನ್ಯೂಟಿ ಇದೆ.
ಯಾವ ಸಿನಿಮಾದಲ್ಲಿ ಇದೆ ನೀನು? ಅಲ್ಲ, ಅತ್ತಿ ಮೇಲೆ ಇದೆ ಇದು. ಹೆಬ್ಬಗೋಡಿ.
ಹೆಬ್ಬಗೋಡಿ ಒಂದು
ಎಲ್ಲ ತುಂಬಿಕೊಂಡಿದ್ದಾರೆ ನೋಡಿ. ಮುಖ ತೋರ್ಸಕ್ಕಾಗ್ತಾ ಇಲ್ಲ, ಮಾಸ್ಕ್ ಹಾಕೊಂಡ್ಬಿಟ್ಟಾರೆ.
ಏಯ್, ತೆಗಿಯ ಮಾಸ್ಕ್ ಅಲ್ಲಿ.
ಯಾಕಲೆ? ಹಾಂ.
ನಿನ್ನ ಹೆಸರೇನು? ಹಳ್ಳಿ ಗುಂಡೋಡ್ಸಿದ್ಯಲ್ಲ, ಏನು ಹೆಸರು? ಪವನ್ ಕುಮಾರ್. ಎಲ್ಲಿ ಮನೆ?
Sai
Auto driver sir Sai. ಅಲ್ಲಿ ಮುಂದಿರೋದು ಎಲ್ಬೋಟ್.
ಹ್ಞೂ, ಯಾವನು ಎಲ್ಬರ್ಟ್?
ಯಾರೋ?
ಕರಿಕುಂಕುಮ.
ಎಲ್ಬೋಟ್ ಮಂಜ.
ನೋಡಿ ಅವನು.
ಎಷ್ಟು ಕೇಸ್ ಅವ ಇನ್ನು?
ಅದು ಬಿಟ್ಟು ಎಷ್ಟಿದಾವೆ ಹೇಳು.
ಏನು ಕೇಸಲ್ಲ? 7 ಮೂರನ್ನು. ಈ ಪೊಲೀಸ್ ಸ್ಟೇಷನ್ ಬಿಟ್ಟು ಎಲೆಕ್ಟ್ರಾನಿಕ್ ಸಿಟಿಲಿ ಅಕ್ಕಪಕ್ಕದಲ್ಲಿರೋ ಪೊಲೀಸ್ ಸ್ಟೇಷನ್ದು
ಪರಪ್ಪನಗ್ರಹಾರ, ಬೊಮ್ಮನಹಳ್ಳಿ,
ಯಾರ್ಯಾರ್ದು ಕೇಸ್ಗಳಿದೆ ಎಲ್ಲ ಎಂಟ್ರ್ ಮಾಡಿಸ್ಬೇಕೀಗ ಪೆಂಡಿಂಗ್.
ಇವರೆಲ್ಲಾರ್ದು ಫೋಟೋ ತೊಗೋಬೇಕು. ಫೋಟೋ, ಫ್ರೆಶ್ ಫೋಟೋ, ಇವತ್ತಿನ ಫೋಟೋ ಹಚ್ಚಬೇಕು ರೌಡಿ ಶೀಟ್ನಲ್ಲಿ.
ಫೋಟೋ ಫೋಟೋ ತಗೊಂಡು.
ಎಷ್ಟು ಮರ್ಡರ್ ಕೇಸ್? 7 ಕೇಸ್.
ಆನೇಕಲ್.
7 7 ಅಂತ 7 ಕೇಸ್. ಲವ್ ಡಕೈತಿ ಎಷ್ಟು?
31.
307.
302 ಸರ್.
ಹ್ಞೂ.
ನಿನ್ನ ಹೆಸರು? ಯಾವ ಮರ್ಡರ್ ಕೇಸ? ಕೈ ಎತ್ತು.
ಏಯ್, ಆಯ್ತು, ಹೋಗಿ. ಯಾವ ಮಾಡ್ರಿ, ಯಾರನ್ನ ಮರ್ಡರ್ ಮಾಡಿದ? ಹಾಂ, ಯಾರ ತಮ್ಮನ? ಎದಕ್ಕೆ ಮಾಡಿದ್ದು? ಹ್ಞೂ.
ಇನ್ನೆಲ್ಲ ಮರ್ಡರ್ ಕೇಸ?
DHL.
DHL ಯಾರು ಜೀರೋ ಒಂದು ಕೇಸ? ಯಾರ ಹೆಸರು? ಭಾಳ ಆಗಿದೆ. ಮೊನ್ನೆ ಆಗಿದ್ದು DHL Kiran case, Yashwant ಮತ್ತು ಒಂದಾಗಿದೆ ಅಲ್ಲ.
ನಿಂದೇನು? ಯಾವ ಕೇಸು? ಯಾವ ಮರ್ಡರ್ ಕೇಸು? ಹಾಂ.
ಏನ್ ಕೇಸ? ಯಾರು ಮರ್ಡರ್ ಮಾಡಿದ್ದು? ಯಾರನ್ನ? ಯಾಕೆ? DHL ನಲ್ಲಿ ಎಷ್ಟು ಜನ ಇದ್ರು?
ವಾಚ್ಮನ್ ಅಲ್ಲಿಂದ ರೋಡ್ ಮೇಲೆ ಇಬ್ರು ಮೂರು ಮಂದಿ ಚುಚ್ಕೊಂಬಂದು ಇದು ಸಾಯಿಸಿದಾರೆ ಅಪಾರ್ಟ್ಮೆಂಟ್ನಲ್ಲಿ. ಅದಾವದಲ್ಲ 2017ರಲ್ಲಿ.
ಮೇನ್ ಕೆ ಯಾರು ಇದ್ರು 12 ಜನದಲ್ಲಿ? ಒಂದು ಮರ್ಡರ್ ಕೇಸ್ 12 ಜನ.
12 ಜನ.
12 ಜನದ ಯಾರ್ಯಾರು ನಂಬರ್ A1 ಯಾರು? ಯಾರು? ಆಮೇಲೆ ಮಿಕ್ಕಿದವರು? ನೀನು ಇದ್ದ ಕೇಸಲ್ಲಿ? ಹಾಂ, ಆಮೇಲೆ ಅವರೆಲ್ಲ ಇಲ್ಲ ಅವ್ರಿಗೆ.
ಊರಲ್ಲಿದ್ದೆ ಸರ್.
ಹಾಂ.
ಊರಲ್ಲಿಂದ ನಿನ್ನೆ ಬಂದೆ ಸರ್.
ಹಾಂ, ನಿನ್ನೆ ಬಂದರೆ ಗೊತ್ತಿಲ್ವಾ ನಿನಗೆ?
ಇಲ್ಲ, ಕರೆದ ತಕ್ಷಣ ಬರ್ತೀನಿ ಸರ್. ಕರೆದಾಗೆಲ್ಲ ಬರ್ತಾ ಇರ್ತೀನಿ.
ಕರೆದಾಗೆಲ್ಲ ಬರ್ತೀಯ ನೀನು. ನಿನ್ನ ವೇಷಭೂಷಣ ಚೇಂಜ್ ಆಗಿಲ್ಲಲ್ಲ. ಹಾಂ, ಯಾಕಂದ್ರೆ ಜನರು ನೋಡಿ ಹೆದರ್ಸ್ಬೇಕಂತಲ್ಲ. ಮತ್ತೇನಾಯ್ತು ಲಾಸ್ಟ್ ಟೈಮ್ ನಾ ಹೇಳಿದ್ದೆ ನಾನು ನಿನಗೆ, ನಿನ್ನ ಕಟ್ಟಿಗೆ ನೋಡು, ನಿನ್ನ ದಾಡಿ ನೋಡು, ಬ್ಲ್ಯಾಕ್ ಶರ್ಟ್ ನೋಡು.
ಇದರಲ್ಲಿದ್ದವ್ರು ಯಾರು?
ಹ್ಞೂ
ಸೋಮ,
ಸೋಮ, ಜಯಂತ, ಹರೀಶ್.
ಹಾಂ
ಲೋಕಲಲ್ಲಿ ಮಾತ್ರ 4 ಜನ ಅಟೆಂಡ್ ಇದ್ದಾರೆ.
ಹ್ಞೂ
ಐಡೆಂಟಿಫೈ ಕೋರ್ಟಲ್ಲಿ ಮಾಡಿದ್ದಾರೆ ಸರ್.
ಹ್ಞೂ
3 ಜನ ಅಸ್ಸಾಂ ಅವ್ರು ಕೋರ್ಟಿಗೆ ಅಟೆಂಡ್ ಆಗ್ತಾರೆ. ಒಬ್ಬನೇ ಡೆತ್ ಆಗಿದೆ ಅಂತ ಹೇಳ್ತಾ ಇದ್ದಾರೆ.
ಹ್ಞೂ
ಕೋರ್ಟಿಗೆ ಅಟೆಂಡ್ ಆಗ್ತಾರೆ.
ಪತ್ತೆ ಹಚ್ಚಬೇಕು ಅವ್ರಿಗೆ.
ಲೋಕಲ್ ಅಡ್ರೆಸ್
ಮರ್ಡರ್ ಕೇಸ್ನಲ್ಲಿ ಇದ್ದಾನೆ ಯಾರ್ಯಾರು?
ಮರ್ಡರ್ ಕೇಸಲ್ಲಿದ್ದವ್ರ ಕೈ ಹತ್ರ ಚಾರ್ಜ್ ಆಗೈತೆ ನಿಮ್ದು? ಎಷ್ಟು ವರ್ಷ ಆಯ್ತು
4 ವರ್ಷ ಆಯ್ತು.
ನೋಡಿ? ಪವನ್, ಕಾರ್ತಿ, ಇನ್ಯಾರೋ ಇದೈತಲ್ಲ, ಇದರಲ್ಲಿ ಸಿಕ್ಕಿದ್ರಲ್ಲ, ನಿಮ್ದೆಲ್ಲ ಡೀಟೇಲ್ಸು ತಗೋತೀವಿ, ಇನ್ನೇನು ಹಿಂದೆ ಬೀಳ್ತೀವಿ.
ಏ ದೇವ್ ಮರ್ಡರ್ ಕೇಸ್ದಾಗ ಯಾರು? ಜಯಂತನ ಮರ್ಡರ್ ಕೇಸ್ ಇದ್ದಾರು?
ಜಯಂತ
ಸುನಿಲಿನ ಜೊತೆ ಇದ್ದಾರೆ ಯಾರ್ಯಾರು?
ಸುನಿಲ್ ಟೀಮ್ ಎತ್ತ ಕೈಯಲ್ಲಿ
ಬಿಡು. ಮನೋಜನ್ ಟೀಮ್ ಯಾರು?
ಕೈ ಹತ್ರಲೇ.
ಹೆದರಿಕೆನಾ? ಹಾಂ, ಅಲ್ಲಿ ಎಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಹವಾ ಕ್ರಿಯೇಟ್ ಮಾಡ್ತೀರಿ. ಇಲ್ಲಿ ಮುಂದೆ ಹೇಳಕ್ ಬರಲ್ವಾ? ಆಟ ಆಡ್ತೀರ ಮಕ್ಕಳ ಹಿಂದಿನಿಂದ ಕೂತ್ಕೊಂಡು.
ಮಂಜಣ್ಣ.
ಹಾಂ, ಸೋಷಿಯಲ್ ಮೀಡಿಯಾದಲ್ಲಿ ಯಾವ ಇದ್ದಾರೆ? ಇದೆಲ್ಲ ನೀನು ಇನ್ಸ್ಟಾಗ್ರಾಮ್ನಲ್ಲಿ ಇದ್ದಾವೆ ಯಾರು? ಹ್ಞೂ, ಹೀರೋಯಿಸಮ್ ತೋರಿಸ್ತಾರ? ಹ್ಞೂ, ಸಣ್ಣ ಸಣ್ಣ ಹುಡುಗರು, ನಿರುದ್ಯೋಗಿ ಯುವಕರು ಅಂಥವ್ರಿಗೆಲ್ಲ ದಾರಿ ತಪ್ಪಿಸೋಂಥ ಕೆಲಸ ಮಾಡ್ತಾ ಇದ್ದಾರೆ. ಹುಷಾರಾಗಿರಿ. ಎಲ್ಲ ರೌಡಿಗಳನ್ನ ಕರೆಸೋದು. ಬಹಳಷ್ಟು ಜನ ಪ್ರತಿ ಸಲ ಬಂದಾರ ಬರ್ತಾರೆ, ಕೆಲವೊಬ್ರು ಒಂದ್ಸಲನೂ ಬಂದಿಲ್ಲ. ಪೊಲೀಸ್ ಅಂತ ಹೆದರಿಕೆ ಅಲ್ವಾ ಅವರಿಗೆ? ಪೊಲೀಸ್ ಠಾಣೆಗೆ ಕರೆದ್ರೆ ಬರೋದಲ್ವಾ? ನೋಡಿ, ಎಲ್ಲ ಇಲ್ಲಿ ಯಾರ್ಯಾರು ರೌಡಿಗಳು ಬಂದಿದ್ರಿ ಹೇಳ್ತೀನಿ. ರೌಡಿಗಳ ಚಟುವಟಿಕೆಗಳು ನಡೀತಾ ಇರೋದು ನಮ್ಮ ಗಮನಕ್ಕೆ ಬಂದಿದೆ. ಸೋಷಿಯಲ್ ಮೀಡಿಯಾದ ಸಹಿತ ನಾವು ಫಾಲೋ ಅಪ್ ಮಾಡ್ತಾ ಇದ್ದೀವಿ. ನಿಮ್ಮ ಚಟುವಟಿಕೆಗಳು ಬ್ಯಾಕ್ನಿಂದ ಏನೇನು ಮಾಡ್ತಾ ಇದ್ದೀರಿ, ನಿಮ್ಮ ಚಟುವಟಿಕೆಯನ್ನು ಮುಂದುವರಿಸಿದರೆ ಅದು ಈಗ ಒಂದು ಇಲೆಕ್ಷನ್ ಸಂದರ್ಭ ಇದೆ. ಈ ಒಂದು ಸಂದರ್ಭದಲ್ಲಿ ನಮ್ಮ ಈ ಆನೇಕಲ್ ಭಾಗದಲ್ಲಿ ಏನಾದರೂ ಈಗಾಗಲೇ ನಿಮ್ಮಲ್ಲಿ ಎಷ್ಟೋ ಮಂದಿ ಮೇಲೆ ನಾವು ಈಗಾಗಲೇ ಗಡಿಪಾರನ್ನ ಮಾಡ್ತಾ ಇದ್ದೀವಿ. ಗುಂಡಾ ಆ್ಯಕ್ಟ್ಗೆ ಫಿಟ್ ಇದ್ದಾರೆ, ಗುಂಡಾ ಆ್ಯಕ್ಟ್ ಹಾಕ್ತಾ ಇದ್ದೀವಿ. ಇನ್ನೂ ಏನಾದರೂ ಅದೇ ಥರ ಚಟುವಟಿಕೆ ಮುಂದುವರಿಸಿದ್ರೆ ನಾವು ನೋಡಿದ್ದೀವಿ, 2 ಘಟನೆ ಆಗಿದೆ ಈ ಒಂದು 10 ದಿನದಲ್ಲಿ. ಆ ಘಟನೆಯಲ್ಲಿ ರೌಡಿ ಶೀಟರ್ಗಳು ಮರ್ಡರ್ ಆಗಿದ್ದಾರೆ, ರೌಡಿ ಶೀಟರ್ಗಳು ಅದರಲ್ಲಿ ಇನ್ವಾಲ್ವ್ ಆಗಿದ್ದಾರೆ. ಈ ರೀತಿ ಮುಂದೆ ಒಂದೇ ಒಂದು ನಾವು ಸುಮ್ಮನೆ ಬಿಡಲ್ಲ. ಅದಕ್ಕಾಗಿ ಹೇಳ್ತಾ ಇದ್ದೀನಿ, ಏನು ನಿಮ್ಮ ಚಟುವಟಿಕೆ ಇದೆ, ಸುಮ್ಮನೆ ತೆಪ್ಪಗೆದ್ದು ಸರಿಯಾದ ರೀತಿಯಿಂದ ಜೀವನ ಮಾಡಿದರೆ ನಿಮ್ಗೂ ಒಳ್ಳೆಯದು, ನಮಗೂ ಒಳ್ಳೆಯದು. ಇಲ್ಲ ಅಂತಂದರೆ ಈಗಾಗಲೇ ಗೊತ್ತಿದೆ ನಿಮಗೆ ಯಾರ್ಯಾರ ಮೇಲೆ ಏನೇನು ಕ್ರಮ ಕೈಗೊಂಡಿದ್ದೀವಿ ಅಂತೇಳಿ, ಎಷ್ಟು ಮಂದಿನ ವಾಪಸ್ ಕಳಿಸಿದೀವಿ ಅದು ಗೊತ್ತಿದೆ ನಿಮಗೆ. ಗಡಿಪಾರಾದರೆ ಒಂದು ವರ್ಷಗಟ್ಟಲೆ ನಿಮ್ಮನ್ನು ಇಲ್ಲಿ ವಾಪಸ್ ಬರಲ್ದಂಗೆ ಮಾಡುವಂಥ ಕಾನೂನು ಅದನ್ನು ಸಹಿತ ನಾವು ಜರುಗಿಸ್ಲಿಕ್ಕೆ ಮಾಡ್ತಾ ಇದ್ದೀವಿ.
ಆನೇಕಲ್ ಉಪವಿಭಾಗದಲ್ಲಿ ಜಿಗಣಿ ಪೊಲೀಸ್ ಠಾಣೆಯಲ್ಲಿ ಮುಂಬರುವ ಲೋಕಸಭಾ ಚುನಾವಣೆಯನ್ನು ದೃಷ್ಟಿಯಲ್ಲಿಟ್ಟುಕೊಂಡು ಮತ್ತು ಆನೇಕಲ್ ಉಪವಿಭಾಗದ ವ್ಯಾಪ್ತಿಯಲ್ಲಿ ಕಳೆದ ಒಂದು 10 ದಿನಗಳಿಂದ ಜರುಗಿದ ಒಂದು 2 ಘಟನೆಗಳನ್ನು ಆಧಾರವಾಗಿಟ್ಟುಕೊಂಡು ಈ ಒಂದು ಭಾಗದಲ್ಲಿ ಒಂದು ಶಾಂತಿಯನ್ನು ತರಲಿಕ್ಕೆ ಮತ್ತು ಯಾರು ಶಾಂತಿಯನ್ನು ಕದಡಲಿಕ್ಕೆ ಪ್ರಯತ್ನ ಮಾಡ್ತಾರೆ ಅಂಥವ್ರ ಮೇಲೆ ಸೂಕ್ತ ಶಿಸ್ತಿನ ಕ್ರಮವನ್ನು ನಾವು ಜರುಗಿಸಲಿಕ್ಕೆ ರೌಡಿ ಪೆರೇಡನ್ನು ನಾವು ಇಟ್ಟುಕೊಂಡಿದ್ದೀವಿ. ಈ ಒಂದು ರೌಡಿ ಪೆರೇಡ್ನಲ್ಲಿ ಆನೇಕಲ್ ಉಪವಿಭಾಗದ 7 ಠಾಣೆಗಳಿಂದ 200ಕ್ಕೂ ಹೆಚ್ಚು ಜನ ರೌಡಿಗಳು ಈಗಾಗಲೇ ಹಾಜರಾಗಿದ್ದಾರೆ. ಇನ್ನಷ್ಟು ಜನರನ್ನು ಕರೆತರಲು ಒಂದು ವ್ಯವಸ್ಥೆ ಆಗ್ತಾಯಿದೆ. ಮುಖ್ಯವಾಗಿ ಕಳೆದ ಒಂದು 10 ದಿನಗಳಲ್ಲಿ ಏನು 2 ಕೊಲೆ ಪ್ರಕರಣ ಜರುಗಿತು. ಈ ಪ್ರಕರಣದಲ್ಲಿ ಕೊಲೆಯಾದವರು ಮತ್ತು ಕೊಲೆ ಮಾಡಿದವರು ಇವರಿಗೆ ರೌಡಿ ಒಂದು ಹಿನ್ನೆಲೆ ಇರುವುದರಿಂದ ಈ ಒಂದು ರೌಡಿಗಳ ಒಂದು ಚಟುವಟಿಕೆಗಳನ್ನು ಹತೋಟಿಗೆ ತರಲಿಕ್ಕೆ ನಮ್ಮದೇ ಆದ ಒಂದು ಕಾರ್ಯತಂತ್ರವನ್ನು ನಾವು ಮಾಡ್ತಾಯಿದ್ದೀವಿ. ಅದರ ಒಂದು ಭಾಗವಾಗಿ ಆ ರೌಡಿ ಪೆರೇಡನ್ನು ಇವತ್ತು ಮಾಡ್ತಾಯಿದ್ದೀವಿ. ಯಾರೆಲ್ಲ ರೌಡಿ ಪೆರೇಡ್ನಲ್ಲಿ ಭಾಗವಹಿಸ್ತಾರೆ ಮತ್ತು ಯಾರೆಲ್ಲ ಅಬ್ಸೆಂಟ್ ಇದ್ದಾರೆ ಅವ್ರ ಮೇಲೆ ಸಹಿತ ನಾವು ಸೂಕ್ತ ಕ್ರಮವನ್ನು ಜರುಗಿಸ್ತೀವಿ. ಮತ್ತು ಮುಂದೆ ಈ ಥರ ಒಂದು ಘಟನೆ ನಡೆಯದಂತೆ ಅವರಿಗೆ ಎಲ್ಲ ರೀತಿಯಿಂದ ವಾರ್ನಿಂಗ್ ಕೊಡೋದ್ರ ಮೂಲಕ ತಿಳುವಳಿಕೆಯನ್ನು ಸಹಿತ ನಾವು ಕೊಡ್ತಾಯಿದ್ದೀವಿ. ಇದರ ಜೊತೆಗೆ ಈಗ ಲೋಕಸಭಾ ಚುನಾವಣೆಯನ್ನು ನಾವು ದೃಷ್ಟಿಯಲ್ಲಿಟ್ಟುಕೊಂಡು ಈಗಾಗಲೇ ಆನೇಕಲ್ ಉಪವಿಭಾಗದಿಂದ ಒಟ್ಟು 20 ಜನ ರೌಡಿಗಳ ಮೇಲೆ ನಾವು ಗಡಿಪಾರು ಒಂದು ಪ್ರಸ್ತಾವನೆಯನ್ನು ಮಾನ್ಯ ಜಿಲ್ಲಾಧಿಕಾರಿಗಳವರಿಗೆ ಸಲ್ಲಿಸಿದ್ದೀವಿ. ಆದಷ್ಟು ಬೇಗ ಒಂದು ಪ್ರಸ್ತಾವನೆಗಳನ್ನು ಆದೇಶ ಮಾಡಿಸಿಕೊಂಡು ಅಂಥವರನ್ನು ನಮ್ಮ ಭಾಗದಿಂದ, ಈ ಭಾಗದಿಂದ ಅವರನ್ನು ಬೇರೆ ಕಡೆ ಒಂದು ಗಡಿಪಾರು ಮಾಡುವ ಒಂದು ವ್ಯವಸ್ಥೆಯನ್ನು ಸಹಿತ ನಾವು ಮಾಡ್ತಾಯಿದ್ದೀವಿ. ಅದರ ಜೊತೆಗೆ ಈಗಾಗಲೇ ಒಬ್ಬ ರೌಡಿ ಮೇಲೆ ನಾವು ಗುಂಡಾ ಒಂದು ಪ್ರಕ್ರಿಯೆಯನ್ನು ಮಾಡಿ ಜಿಲ್ಲಾಧಿಕಾರಿಗಳ ಒಂದು ಆದೇಶಕ್ಕೆ ಬಾಕಿ ಇದೆ. ಇನ್ನೂ 4-5 ಜನ ರೌಡಿಗಳನ್ನು ನಾವು ಈಗಾಗಲೇ ಐಡೆಂಟಿಫೈ ಮಾಡಿದ್ದೀವಿ. ಅವರು ಸಹಿತ ಗುಂಡಾ ಆ್ಯಕ್ಟ್ ರೆಡಿಯಲ್ಲಿ ಕ್ರಮ ಕೈಗೊಳ್ಳಲಿಕ್ಕೆ ಫಿಟ್ ಆಗಿದ್ದಾರೆ. ಅಂಥವ್ರ ಮೇಲೆ ಸಹಿತ ನಾವು ಆದಷ್ಟು ಬೇಗ ಆ ಪ್ರಸ್ತಾವನೆಯನ್ನು ರೆಡಿ ಮಾಡಿ ಅವರನ್ನು ಸಹಿತ ಗುಂಡಾ ಆ್ಯಕ್ಟ್ ನಡಿಯಲ್ಲಿ ನಾವು ಕ್ರಮ ಕೈಗೊಳ್ಳಲಿಕ್ಕೆ ಎಲ್ಲ ರೀತಿಯಿಂದ ಒಂದು ತಯಾರಿಯನ್ನು ಮಾಡ್ತಾಯಿದ್ದೀವಿ.
ಸರ್, ಹೊರಭಾಗದಿಂದ ಬರುವಂಥ ಕೆಲವು ಪ್ರಮುಖ ರೌಡಿಗಳನ್ನು ಅವ್ರ ಹೆಸರು ಹೇಳ್ಕೊಂಡು ಇಲ್ಲಿ ಹೆದರಿಸೋದು ಬೆದರಿಸೋದು ಈ ರೀತಿ ಪ್ರಕರಣಗಳು ನಿರಂತರವಾಗಿ ಇತ್ತೀಚೆಗೆ ಮತ್ತೆ ಜಾಸ್ತಿ ಆಗ್ತಿತ್ತು. ಪೊಲೀಸರು ಎಷ್ಟೇ ಕ್ರಮ ಕೈಗೊಂಡ್ರು.
ಇಲ್ಲ, ಈ ಏನು ಕಳೆದ ಪ್ರಕರಣಗಳ ಒಂದು ಪ್ರಕರಣದಲ್ಲಿ ಸಂಬಂಧಪಟ್ಟಂತೆ ಆ ಥರ ಹೊರಗಿನವರು ಇದರಲ್ಲಿ ಹಿನ್ನೆಲೆಯಾಗಿದ್ದಾರೆ ಅಥವಾ ಅವರನ್ನು ಬೇಸಾಗಿಟ್ಟುಕೊಂಡು ಈ ಒಂದು ಪ್ರಕರಣದಲ್ಲಿ ಒಬ್ಬ ಆರೋಪಿ ಇದ್ದಾನೆ ಅಂತೇಳಿ ಅನ್ನೋ ಒಂದು ಮಾಹಿತಿ ಇದೆ. ಅದನ್ನು ಸಹಿತ ನಾವು ಕೂಲಂಕುಷವಾಗಿ ತನಿಖೆ ಮಾಡ್ತಾಯಿದ್ದೀವಿ. ಮುಖ್ಯವಾಗಿ ಇಂಟರ್ಸ್ಟೇಟ್ ಆ ಕಡೆಯಿಂದ ಹೊರಗಡೆಯಿಂದ ಬರೋರ ಮೇಲೂ ಸಹಿತ ನಾವು ನಿಗಾ ಇಡಲಿಕ್ಕೆ ನಾವು ನಾಳೆನೇ ಒಂದು ಬಾರ್ಡರ್ ಕ್ರೈಮ್ ಮೀಟಿಂಗನ್ನು ಸಹಿತ ನಾವು ಮಾಡ್ತಾಯಿದ್ದೀವಿ. ಮುಖ್ಯವಾಗಿ ಕೃಷ್ಣಗಿರಿ ಜಿಲ್ಲೆ ಮತ್ತು ನಮ್ಮ ಬೆಂಗಳೂರು ಜಿಲ್ಲೆ ಈ ಮಧ್ಯದಲ್ಲಿ ಏನು ಆರೋಪಿತರು ಇಲ್ಲಿ ಆರೋಪಿತರು ಅಲ್ಲಿ ಹೋಗಿ ಒಂದು ಕೃತ್ಯ ಎಸಗೋದು ಅಥವಾ ಅಲ್ಲಿ ಆರೋಪಿತರು ಬಂದು ಇಲ್ಲಿ ಯಾವ್ದಾದ್ರು ಒಂದು ಪ್ರಕರಣದಲ್ಲಿ ಭಾಗಿಯಾಗುವುದು, ಇಂಥದ್ರ ಬಗ್ಗೆ ಸಹಿತ ನಾವು ಕ್ರಮ ಕೈಗೊಳ್ಳಲಿಕ್ಕೆ ಸದ್ಯದಲ್ಲಿ ಚೆಕ್ ಪೋಸ್ಟ್ಗಳನ್ನ ನಿರ್ಮಾಣ ಮಾಡ್ತೀವಿ. ಅದರ ಜೊತೆಗೆ ಅಲ್ಲಿಯ ಒಂದು ಅಧಿಕಾರಿಗಳ ಜೊತೆ ಒಂದು ಸತತವಾದ ಸಂಪರ್ಕದೊಂದಿಗೆ ಈ ಚಟುವಟಿಕೆಗಳನ್ನು ಹತೋಟಿ ಇಡಲಿಕ್ಕೆ ಎಲ್ಲ ರೀತಿಯಿಂದ ಕ್ರಮವನ್ನು ಕೈಗೊಳ್ತೀವಿ. ನೀವು ಹೇಳಿದಾಗೆ ಬೆಂಗಳೂರು ಸಿಟಿಯಿಂದ ಕೆಲವೊಂದು ಆರೋಪಿತರು ಬೆಂಗಳೂರು ಸಿಟಿಯವರು ಮತ್ತು ಇಲ್ಲಿಗೆ ಟಚ್ ಇದೆ ಅಂತೇಳಿ ಒಂದು ಏನು ಮಾಹಿತಿ ಇದೆ, ಅದನ್ನು ಸಹಿತ ನಾವು ಪರಿಶೀಲನೆ ಮಾಡ್ತಾಯಿದ್ದೀವಿ. ಅಂಥವ್ರು ಯಾರಿದ್ದಾರೆ ಅವರನ್ನು ಸಹಿತ ಐಡೆಂಟಿಫೈ ಮಾಡಿ ನಮ್ಮದು ಅದರ ಜೊತೆಗೆ ಸೋಷಿಯಲ್ ಮೀಡಿಯಾ ಮಾನಿಟ್ರಿಂಗ್ ಸಹಿತ ಭಾಳ ಆ್ಯಕ್ಟಿವ್ ಆಗಿ ಕೆಲಸ ಮಾಡ್ತಾಯಿದೆ. ಈ ಒಂದು ಭಾಗದಲ್ಲಿ ಯಾರು ಸೋಷಿಯಲ್ ಮೀಡಿಯಾದಲ್ಲಿ ಮುಖ್ಯವಾಗಿ ಫೇಸ್ಬುಕ್ ಇರ್ಬೋದು, ಇನ್ಸ್ಟಾಗ್ರಾಮ್ ಇರ್ಬೋದು, ಆ ಒಂದು ಇದರಲ್ಲಿ ಪ್ಲ್ಯಾಟ್ಫಾರ್ಮ್ನಲ್ಲಿ ಯಾರ್ಯಾರ್ದು ಹೆಸರು ಹೇಳ್ಕೊಂಡು ತಮ್ಮದೇ ಆದ ಒಂದು ಹವಾ ಕ್ರಿಯೇಟ್ ಮಾಡಲಿಕ್ಕೆ ಕೆಲವೊಬ್ಬರು ಯತ್ನಿಸ್ತಾ ಇದ್ದಾರೆ. ಅಂಥವ್ರ ಮೇಲೆ ಸಹಿತ ನಾವು ಸತತವಾಗಿ ಪ್ರತಿದಿನ ನಮ್ಮ ಒಂದು ತಂಡ ಬ್ಯಾಕ್ನಿಂದ ನಾವು ಅವ್ರ ಮೇಲೆ ವಾಚ್ ಮಾಡ್ತಾಯಿದ್ದೀವಿ. ಅಂಥವ್ರನ್ನ ಸಹಿತ ಮಟ್ಟ ಹಾಕಲಿಕ್ಕೆ ನಾವು ನಮ್ಮದೇ ಆದ ಒಂದು ಕಾರ್ಯತಂತ್ರವನ್ನು ರೂಪಿಸಿದ್ದೀವಿ. ಆದಷ್ಟು ಬೇಗ ಅಂಥವ್ರ ಮೇಲೆ ಅಂಥವ್ರನ್ನ ಚಟುವಟಿಕೆಗಳಿಗೆ ಕಡಿವಾಣ ಹಾಕಲಿಕ್ಕೆ ಎಲ್ಲ ರೀತಿಯಿಂದ ನಾವು ತಯಾರಿಯನ್ನು ಮಾಡ್ಕೊಂಡಿದ್ದೀವಿ.
ಸರ್, ಕೆಲವೊಂದು ಪುಡಿ ರೌಡಿಗಳು ಬರ್ತಾರೆ ರೌಡಿ ಪರೇಡ್ಗೆ. ಆದರೆ ಇನ್ನೂ ಈ ರಾಜಕೀಯ ಹಿನ್ನೆಲೆ ಉಳ್ಳಂಥವ್ರು ಕೆಲವರು ಪೊಲೀಸರು ಕರೆದ್ರೂ ಸಹ ರೌಡಿ ಪರೇಡ್ಗೆ ಹಲವಾರು ದಿನಗಳಿಂದ ಕಾಣಿಸ್ಕೊಳ್ತಾ ಇಲ್ಲ ಸರ್.
ಇಲ್ಲ, ನಾವು ಸಹಿತ ಅದನ್ನು ಗಮನಿಸಿದ್ದೀವಿ ಮತ್ತು ಗಂಭೀರವಾಗಿ ತೆಗೆದುಕೊಂಡಿದ್ದೀವಿ. ಏನು ಇವತ್ತು ಯಾರೆಲ್ಲ ರೌಡಿ ಪೆರೇಡ್ ಬಂದಿದ್ದಾರೆ ಅಂಥವರಿಗೆ ನಾವು ಸೂಕ್ತ ವಾರ್ನಿಂಗನ್ನು ಕೊಡ್ತೀವಿ. ಮತ್ತು ಯಾರು ಬಂದಿಲ್ಲ ಅಂಥವ್ರ ಮೇಲೆ ಒಂದು ವಿಶೇಷವಾದ ನಾವು ಅವರ ಮೇಲೆ ಕಣ್ಣಿಡ್ತೀವಿ. ಮತ್ತು ಅಂಥ ಒಬ್ಬೊಬ್ಬರ ಮೇಲೂ ಸಹಿತ ನಾವು ಸೂಕ್ತ ಹೆಚ್ಚಿನ ಒಂದು ಕಣ್ಗಾವಲು ಥರ ಒಂದು ಸರ್ವೆಲೆನ್ಸ್ ಏನು ಮೆಕ್ಯಾನಿಸಮ್ ಇದೆ ಅದನ್ನು ಮಾಡ್ತೀವಿ. ಮತ್ತು ಬೇರೆ ಬೇರೆ ಕ್ರಮ ರೆಡಿಯಲ್ಲಿ ಅವರ ಮೇಲೆ ಅವ್ರದ್ದು ಚಟುವಟಿಕೆಗೆ ಅನುಗುಣವಾಗಿ ಅವರ ಮೇಲೆ ಹೆಚ್ಚಿನ ಕ್ರಮವನ್ನು ನಾವು ತೆಗೆದುಕೊಳ್ತೀವಿ.